ನಮಸ್ಕಾರ ಮೈಸೂರು. ಇವತ್ತು ನಾವು ನೋಡೋಕೆ ಹೋಗ್ತಿರೋ ದೇವಸ್ಥಾನ ನನ್ನೇಶ್ವರ ಸ್ವಾಮಿ ದೇವಸ್ಥಾನ. ನಿಮ್ಮೆಲ್ರಿಗೂ ಅನ್ಸಿರ್ಬೇಕಲ್ವಾ, ಏನು ದೇವಸ್ಥಾನ ನೇಮೇ ಡಿಫ್ರೆಂಟ್ ಆಗೈತಲ್ಲ ಅಂತ. ದೇವಸ್ಥಾನನೂ ಅಷ್ಟೇ ಡಿಫ್ರೆಂಟ್ ದೇವಸ್ಥಾನ ಕಣ್ರಿ. ನೀವು ಇವಾಗ ನೋಡ್ತಿರೋ ದೇವಸ್ಥಾನ ದೇವಸ್ಥಾನ ಅಲ್ಲ ಕಣ್ರಿ. ಸುಮಾರು 9ನೇ ಶತಮಾನದಲ್ಲಿ ಗಂಗರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನದ ಫೋಟೋ ಐತೆ ನನ್ನ ಹತ್ರ, ಹಾಕ್ತೀನಿ ಒಂದು ಸೆಕೆಂಡ್ ನೋಡಿ. ನೋಡ್ರಿ, ಇವಾಗಿರೋ ಥರ ದೇವಸ್ಥಾನ ಇಲ್ಲ ಕಣ್ರಿ. ಅವತ್ತಿನ ಕಾಲದಲ್ಲಿ ಬರೀ ಕಲ್ಲಲ್ಲೇ ಕಟ್ಟಿ, ಕಲ್ಲಲ್ಲೇ ಗೋಪುರ ಎಲ್ಲಾನು ಕಲ್ಲಲ್ಲೇ ಮಾಡಿದ್ದು ಅವಾಗಿನ ಕಾಲದಲ್ಲಿ. ಇವಾಗ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರ್ಕೊಂಡಿದೆ ಕಣ್ರಿ. ಮುಜರಾಯಿ ಇಲಾಖೆಗೆ ಸೇರ್ಕೊಂಡ್ಮೇಲೆ ದೇವಸ್ಥಾನಕ್ಕೆ ಒಂದು ಹೊಸ ರೂಪ ಕೊಟ್ಟು ಎಲ್ಲಾನು ರೆಡಿ ಮಾಡಿದ್ದಾರೆ ಅಂತ ಅನ್ಕೊಳ್ಳಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ನಮ್ಮ ವಿಘ್ನ ವಿನಾಯಕ ಇದ್ದಾನೆ. ವಿನಾಯಕನಿಗೆ ಕೈ ಮುಗಿದು ರೈಟ್ ಸೈಡಿಗೆ ತಿರುಗ್ತಿದ್ದಂಗೆ ಕಾಣದೆ ನಮ್ಮ ಶಿವಲಿಂಗ ಕಣ್ರಿ. ಲಿಂಗ ಅಂತೂ ಸೂಪರ್ ಆಗಿದೆ ಅನ್ಕೊಳ್ಳಿ. ಲಿಂಗನ ಕಾಯಕ್ಕೆ ಮುಂದೆ ಇರೋ ನಂದಿ ಅಂತೂ ಕೇಳಂಗೆ ಇಲ್ಲ, ಇನ್ನೂ ಸೂಪರ್ ಆಗಿದೆ. ಮತ್ತು ಇವಾಗ ನಮ್ಮ ಪುರೋಹಿತರು ಒಂದೆರಡು ಮಾತು ಹೇಳ್ತಾರೆ, ಕೇಳಿ. ಫ್ಯಾಮಿಲಿಯವರು ಎಲ್ಲಾನು ಪೂಜೆ ಮಾಡ್ತಾರದ? ದೇವಸ್ಥಾನ ಯಾವತ್ತು ಯಾವತ್ತು ಓಪನ್ ಆಗಿರುತ್ತೆ?
ಸರ್, ಡೈಲಿ.
ಡೈಲಿ ಓಪನ್ ಆಗಿರುತ್ತೆ.
6 ಗಂಟೆಗೆ, 6:30ಗೆಲ್ಲ ಇದು ಶಿವಪೂಜೆ ಆಗ್ತದೆ. ಶಿವನಿಗೆ ಹಾಲು.
ಎಷ್ಟೊತ್ತು ತನಕ ಓಪನ್ ಆಗಿರುತ್ತೆ?
ಮಧ್ಯಾಹ್ನ ಇವಾಗ 10:30, 11 ಗಂಟೆ ಗಂಟೆ.
ಸಂಜೆ?
ಸಂಜೆ ಒಂದು 5:30 ಮೇಲೆ.
ವಿಶೇಷ ಪೂಜೆ ಯಾವತ್ತಿರುತ್ತೆ?
ಶುಕ್ರವಾರ, ಸೋಮವಾರ ಜಾಸ್ತಿ.
ಶುಕ್ರವಾರ, ಸೋಮವಾರ. ಇದು ಜಾತ್ರೆ ಮಾಡ್ತಾರಲ್ಲ ಇಲ್ಲಿ, ಅದು ಯಾವಾಗ ಮಾಡೋದು?
ಅದೇ ಇನ್ನು 27ಕ್ಕೆ ಅಲ್ಲಿದೆ ನೋಡಿ, ಕಾರ್ತಿಕ.
ಮೊದಲನೇ ಕಾರ್ತಿಕೆನಾ?
27 ಮೊದಲನೇ ಕಾರ್ತಿಕ.
ಮೊದಲನೇ ಕಾರ್ತಿಕ ದಿನನೇ ಪೂಜೆ ಇರುತ್ತಾ? ಮುಗಿಸ್ಕೊಂಡು ಪಕ್ಕದಲ್ಲೇ ಇರೋ ಪಾರ್ವತಿ ದೇವಿನ ನೋಡೋಗಿ ಅಂತ ಅವರೇ ಕಳಿಸ್ಕೊಟ್ರು ಅನ್ಕೊಳ್ಳಿ. ಪಾರ್ವತಿ ದೇವಿ ವಿಗ್ರಹ ಅಂತೂ ಸೂಪರ್ ಆಗಿದೆ ಕಣ್ರಿ. ನಾನಂತೂ ಕಣ್ ತುಂಬ್ಕೊಂಡು ಆಚೆ ಬರ್ತಿದ್ದಂಗೆ ನಮ್ಮ ಪುರೋಹಿತರು ಇನ್ನೊಂದು ವಿಷಯ ಹೇಳ್ತಾರೆ, ಕೇಳ್ಕೊಬಿಡಿ.
ಸರ್, ಇದು ಸ್ವಾಟರ್ ಮಾಡಿರೋದು ದೇವಸ್ಥಾನ. ಚೆಳ್ಳು ಬೆಳೆದಿ ಅಲ್ಲೇನೆ. ದೇವರಿಗೆಲ್ಲ ಅಭಿಷೇಕ ಮಾಡ್ಬಿಟ್ಟು ಆಮೇಲೆ ಹೊಟ್ಟೋಗಿರೋದು.
ಇದು ಒಂದೇ ರಾತ್ರಿಲಿ ಕಟ್ಟಿರೋದ ದೇವಸ್ಥಾನ ಇದು ಪೂರ್ತಿ?
ಒಂದೇ ರಾತ್ರಿ.
ಹಾಂ, ಇದರಲ್ಲಿ ಅವತ್ತು ಚೆಲ್ಲಿ ಅಲ್ಲೇ ಬೆಳೆದು ಆಡಿಸಿ ಮಜ್ಜನ ಮಾಡ್ಬಿಟ್ಟು ಹೋಗಿರೋದು.
ಹೋಗಿರೋದು ಒಂದೇ ರಾತ್ರಿ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಯಾವ ಥರ ಪವಾಡ ಇತ್ತು ಅಂತ. ಇಂಥ ಪವಾಡ ಇರೋ ದೇವಸ್ಥಾನಕ್ಕೆ ಹೋಗಿ ನೀವು ಆಶೀರ್ವಾದ ಪಡ್ಕೋಬೇಕು. ಮತ್ತು ಈ ದೇವಸ್ಥಾನದ ಜಾತ್ರೆ ನೋಡಬೇಕು ಅಂದರೆ ಅಕ್ಟೋಬರ್ 27ನೇ ತಾರೀಕು ಹೋಗಿ ಈ ದೇವಸ್ಥಾನದ ಜಾತ್ರೆ ನೋಡಿ. ಇದೇ ಥರ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ನಿಮ್ಮೂರು ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ.